ನಮಸ್ತೆ ಸ್ನೇಹಿತರೆ, ನೋಡಿ, ಯಾರೆಲ್ಲ ಬೆಂಗಳೂರಲ್ಲಿ ಜಾಬ್ಗೆ ಸರ್ಚ್ ಮಾಡ್ತಾ ಇದ್ದೀರೋ ಅವ್ರಿಗೆ ಇಲ್ಲೊಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಬೆಂಗಳೂರಲ್ಲಿರೋದು CDAC, ಅಂದರೆ Centre for Development of Advanced Computing ಅಂತ. ಓಕೆ, ಇದರಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಒಟ್ಟು 135 ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೋತಾ ಇದ್ದಾರೆ, ಓಕೆನಾ? ಸೊ ನೋಡಿ, ಇದರಲ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ಹುದ್ದೆಗಳಿದ್ದಾವೆ, ಓಕೆನಾ? ನೋಡಿ, ಇದರಲ್ಲಿ ಪ್ರಾಜೆಕ್ಟ್ ಇಂಜಿನಿಯರಲ್ಲಿ ಒಟ್ಟು 75 ಹುದ್ದೆಗಳಿದ್ದಾವೆ. ಸೊ ಇದರಲ್ಲಿ ಡೊಮೈನ್ ಇದರಲ್ಲಿ ಅವರು ಡಿವೈಡ್ ಮಾಡಿದ್ದಾರೆ. ಓಕೆ, ಸೊ ಪ್ರಾಜೆಕ್ಟ್ ಇಂಜಿನಿಯರಲ್ಲಿ ನೋಡಿ, AI algorithm design and application development ಇದೆ. ಹಾಗೆಯೇ ಪ್ರಾಜೆಕ್ಟ್ ಇಂಜಿನಿಯರಲ್ಲೇ cyber security system administration development ಹಾಗೆ, ಓಕೆನಾ? ಪ್ರೋಟೋಕಾಲ್ ಅನಾಲಿಸಿಸ್ ಅದೆಲ್ಲನೂ ಇದೆ. ಅದು 10 ಹುದ್ದೆ ಇದ್ದಾವೆ. ಇದರ ಪ್ರಾಜೆಕ್ಟ್ ಇಂಜಿನಿಯರಲ್ಲೇ embedded system design, firmware development and control, hardware, BIOS, okay, board support package and device driver ಆ ಒಂದು ಹುದ್ದೆಯಲ್ಲಿ ನೋಡಿ, ಈ ಒಂದು ಕ್ಯಾಟಗರಿಯಲ್ಲಿ ಒಟ್ಟು 16 ಹುದ್ದೆ ಇದೆ. ಓಕೆ, ಪ್ರಾಜೆಕ್ಟ್ ಇಂಜಿನಿಯರಲ್ಲೇ ಡಿಜಿಟಲ್ ಡಿಸೈನಲ್ಲಿ, ಓಕೆ, 20 ಹುದ್ದೆ ಇದೆ. ಹಾಗೆಯೇ ಪ್ರಾಜೆಕ್ಟ್ ಇಂಜಿನಿಯರಲ್ಲಿ ಪೋಸ್ಟ್ ಕ್ವಾಂಟಮ್ ಕ್ರಿಪ್ಟೋಗ್ರಫಿ, ಓಕೆ, ಒಟ್ಟು ಮೂರು ಹುದ್ದೆಗಳಿದ್ದಾವೆ. ಸೊ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿ ವರ್ಕ್ ಎಲ್ಲ ಇರುತ್ತೆ ಅನ್ನೋದನ್ನ ನೀವು ಇನ್ ಡೆಪ್ತಾಗಿ ನೋಡಿಕೊಂಡು, ಡೀಟೇಲ್ಸ್ ಎಲ್ಲ ನೋಡಿಕೊಂಡು, ಯಾರೆಲ್ಲ ಎಲಿಜಿಬಲ್ ಇರ್ತೀರ ಅಪ್ಲೈ ಮಾಡಿ. ಓಕೆ, ಸೊ ಈ ಒಂದು ಹುದ್ದೆಗಳಿಗೆ BE BTech ಆಗಿರ್ತಕ್ಕಂಥವ್ರು, ME, MTech, PhD ಆಗಿರ್ತಕ್ಕಂಥವ್ರು, post graduate ಮಾಡಿರ್ತಕ್ಕಂಥವ್ರು, ಅಂದರೆ MCA ಆಗಿರ್ತಕ್ಕಂಥವ್ರು ಎಲ್ಲ ಎಲಿಜಿಬಲ್ ಇರ್ತೀರ. ಸೊ ಇದೆಲ್ಲ ನೋಡ್ಕೊಂಬನ್ನಿ. ಪ್ರಾಜೆಕ್ಟ್ ಇಂಜಿನಿಯರಲ್ಲಿ 75, ಹಾಗೆಯೇ ಪ್ರಾಜೆಕ್ಟ್ ಮ್ಯಾನೇಜರಲ್ಲಿ ಒಟ್ಟು ನಾಲ್ಕು ಹುದ್ದೆ ಇದೆ. ಸೀನಿಯರ್ ಪ್ರಾಜೆಕ್ಟ್ ಇಂಜಿನಿಯರಲ್ಲಿ ಒಟ್ಟು 46 ಹುದ್ದೆ ಇದೆ. ನಾನು ಟೋಟಲ್ ಓವರಾಗಿ ಸೇರಿಸಿ ಹೇಳ್ತಾ ಇದ್ದೀನಿ. ಹಾಗೆಯೇ ಪ್ರಾಜೆಕ್ಟ್ ಸಪೋರ್ಟ್ ಸ್ಟಾಫ್ ಬಂದು ಸೊ ಟೋಟಲಾಗಿ 10 ಇದೆ. ಇಲ್ಲಿ ಡಿವೈಡ್ ಮಾಡಿದ್ದಾರೆ. ಇದರಲ್ಲಿ ಎರಡಿದೆ. ಪ್ರಾಜೆಕ್ಟ್ ಫೈನಾನ್ಸಲ್ಲಿ ಎರಡು ಹುದ್ದೆಗಳಿದ್ದಾವೆ. ಪ್ರಾಜೆಕ್ಟ್ ಸಪೋರ್ಟ್ ಮಾರ್ಕೆಟಿಂಗ್, ಅದರಲ್ಲಿ ಮಾರ್ಕೆಟಿಂಗಲ್ಲಿ ಎರಡು ಹುದ್ದೆ. ಪ್ರಾಜೆಕ್ಟ್ ಸಪೋರ್ಟಲ್ಲಿ ಮೆಟೀರಿಯಲ್ ಮ್ಯಾನೇಜ್ಮೆಂಟಲ್ಲಿ ಒಂದಿದೆ. ಪ್ರಾಜೆಕ್ಟ್ ಸಪೋರ್ಟ್ ಸ್ಟಾಫಲ್ಲಿ ಆಪ್ರೇಷನ್ ಮ್ಯಾನೇಜ್ಮೆಂಟಲ್ಲಿ ಮೂರಿದೆ. ಓಕೆ, ಹಾಗೆಯೇ ಟೆಕ್ನಿಕಲ್ ಡಾಕ್ಯುಮೆಂಟಲ್ಲಿ ಎರಡಿದೆ. ಓಕೆ, ಸೊ ಟೋಟಲಾಗಿ ಪ್ರಾಜೆಕ್ಟ್ ಸಪೋರ್ಟಲ್ಲಿ 10 ಹುದ್ದೆಗಳಿದ್ದಾವೆ. ಸೀನಿಯರ್ ಪ್ರಾಜೆಕ್ಟ್ ಇಂಜಿನಿಯರ್ ನಾನು ಆಗಲೇ ಹೇಳಿದೆ, ಒಟ್ಟು 46 ಹುದ್ದೆಗಳಿದೆ. ಇದರಲ್ಲೂ ಕೂಡ ಸೆಕ್ಟರ್ ವೈಸ್ ಡಿವೈಡ್ ಮಾಡಿದ್ದಾರೆ. ನೀವು ನೋಡಿಕೊಂಡು ಯಾವ ಒಂದು ಡೊಮೈನಿಗೆ ಬರ್ತೀರ ನೋಡಿಕೊಂಡು ಅಪ್ಲೈ ಮಾಡಿ. ಓಕೆ, ಈಗ ನಾನೊಂದು ತೋರಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡಿ.
ಸಪೋಸ್ ನೀವೇನಾದರೂ ಈಗ project engineer, AI algorithm and design, ಅದ್ರ ಬಗ್ಗೆ ನಿಮ್ಗೆ ಐಡಿಯಾಸ್ ಇದೆ, ಅದ್ರ ಬಗ್ಗೆ ನಾವು ಅಪ್ಲೈ ಮಾಡ್ತೀವಿ ಅಂದರೆ ನೋಡಿ, ಲೊಕೇಶನ್ ಬಂದು ಬೆಂಗಳೂರು. ಇಲ್ಲಿ ಡೊಮೈನ್ ನೇಮ್ ಕೊಟ್ಟಿದ್ದಾರೆ, artificial intelligence, performance computing, okay. ಇದರಲ್ಲಿ ಹಾಗೆಯೇ cyber security, high performance, machine learning, data science, so over ಎಲ್ಲ ಇರುತ್ತದೆ ಇದರಲ್ಲಿ. ನೋಡಿ, ವ್ಯೂ ಆ್ಯಂಡ್ ಅಪ್ಲೈ ಅಂತ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಪ್ರಾಜೆಕ್ಟ್ ಇಂಜಿನಿಯರ್ ನೋಡಿ, ಒಟ್ಟು 10 ಹುದ್ದೆಗಳು, ಡೊಮೈನ್ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಕೊಟ್ಟಿದ್ದಾರೆ ನೋಡಿ, 35 ಇಯರ್ಸ್ ಕೊಟ್ಟಿದ್ದಾರೆ. ಸೊ ಈ ಮಿನಿಮಮ್ ಏಜ್ ಬಂದು 35 years to 50, ಓಕೆನಾ? Maximum age 50 years. Education qualification ಬಂದು BE, BTech ಅಥವಾ equivalent degree with 60% CGPA ಅಂತ ಕೊಟ್ಟಿದ್ದಾರೆ ನೋಡಿ. ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ ಆಗಿರ್ತಕ್ಕಂಥವ್ರು, ಸೈನ್ಸ್, ಕಂಪ್ಯೂಟರ್ ಅಪ್ಲಿಕೇಶನ್ಸ್ ನಾನು ಹೇಳಿದ್ನಲ್ಲ, ಸೊ MCA ಆಗಿರ್ತಕ್ಕಂಥವ್ರು, ME, MTech ಮಾಡಿರ್ತಕ್ಕಂಥವ್ರು, PhD ಮಾಡ್ಕೊಂಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಎಲಿಜಿಬಲ್ ಇರ್ತಾರೆ. ನೋಡಿ, ಇಲ್ಲಿ ಎಕ್ಸ್ಪೀರಿಯನ್ಸ್ ಬಂದು 0 ಟು 3 ಇಯರ್ಸ್ ಕೊಟ್ಟಿದ್ದಾರೆ. ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಓಕೆ, ಸ್ಕಿಲ್ ಸೆಟ್ಸ್ ಏನೆಲ್ಲ ಇರಬೇಕು ಅನ್ನೋದನ್ನ ಅವ್ರು ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಕೊಳ್ಳಿ ಒಂದ್ಸಲಿ. ಜಾಬ್ ಪ್ರೊಫೈಲ್ ಇದು ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದು ಇನಿಷಿಯಲ್ CTC ಇದಕ್ಕೆ ಬಂದು ಮಿನಿಮಮ್ ಅವರಿಗೆ 4.49 lakh per annum to 7.11 lakh per annum, ಓಕೆನಾ? ಅಲ್ಲಿಗೆ 4.49 ಲ್ಯಾಕ್ಸ್ ಅಂದರೆ ಅಪ್ರಾಕ್ಸಿಮೇಟ್ಲಿ 40,000 ಇರುತ್ತೆ. ಓಕೆ, ಡ್ಯೂರೇಷನ್ ಬಂದು 3 ಇಯರ್ಸ್. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೋತಾರೆ, ಅದು ನೆನ್ಪಿಟ್ಕೊಂಡಿರಿ. ಸೊ ಡ್ಯೂರೇಷನ್ 3 ಇಯರ್ಸ್ ತೊಗೊಂಡಿರ್ತಾರೆ, ಅದು ಮೇ ಬಿ ಎಕ್ಸ್ಟೆಂಡು ಕೂಡ ಆಗ್ಬೋದು. ಸೊ ನೀವು ಇಲ್ಲಿ ಅಪ್ಲೈ ಮಾಡಬೇಕು ಅಂದರೆ ಇಮೇಲ್ ಅಡ್ರೆಸ್, ಮೊಬೈಲ್ ನಂಬರ್ ಹಾಕಿ OTP ಬರುತ್ತೆ. ನೀವು ಸೈನ್ ಅಪ್ ಆಗಿ ಅದಾದ ನಂತರ ಅಪ್ಲೈ ಮಾಡಬೇಕಾಗುತ್ತೆ, ನಿಮ್ಮ ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಬೇಕಾಗುತ್ತೆ. ಓಕೆ, ಈ ರೀತಿ ಎಲ್ಲ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕು. ನೀವು ಯಾವುದೇ ಎಲಿಜಿಬಲ್ ಇರ್ತೀರೋ ನೋಡಿಕೊಂಡು ನೀವು ಆ ಒಂದು ಸೆಕ್ಟರಲ್ಲಿ ಹೋಗಿ ಈ ಒಂದು ಜಾಬ್ಗೆ ಅರ್ಜಿಯನ್ನು ಸಲ್ಲಿಸಿ ನೋಡಿ. ಹಾಗೆಯೇ ಸೊ ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ನೆನ್ಪಿಟ್ಕೊಂಡಿರಿ. ಓಕೆ, ಟರ್ಮ್ಸ್ ಆಫ್ ಎಂಗೇಜ್ಮೆಂಟ್ ಕೂಡ ನೋಡಿ, ನಾನು ಹೇಳಿದೆ 3 years, up to 3 years ಅಥವಾ ಕಂಪ್ಲೀಷನ್, ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋವರೆಗೂ ತೊಗೋತಾರೆ. ಓಕೆ, ಕ್ವಾಲಿಫಿಕೇಷನ್ BE, BTech ನಾನು ಆಗಲೇ ಹೇಳಿದೆ, ಕೆಲವೊಂದಕ್ಕೆ ಡಿಫರ್ ಇರುತ್ತೆ, ನೋಡ್ಕೊಂಡು ಅಪ್ಲೈ ಮಾಡಿ. ಏಜ್ ಲಿಮಿಟ್ ನೋಡಿ, ಸೊ SC STಗೆ 5 ಇಯರ್ಸ್ ಇರುತ್ತೆ, OBCಗೆ 3 ಇಯರ್ಸ್ ಇರುತ್ತೆ, according to Government of India norms ಪ್ರಕಾರನೇ ಇರುತ್ತೆ. ಓಕೆ, ನೋಡಿ, ಅಪ್ಲಿಕೇಶನ್ ಫೀಸ್ ಯಾವುದೇ ನೋ ಅಪ್ಲಿಕೇಶನ್ ಫೀಸ್ ಅಂತ ಮೆನ್ಷನ್ ಮಾಡಿದ್ದಾರೆ, ಯಾವುದೇ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. www.cdac.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಅಪ್ಲೈ ಮಾಡ್ಬೋದು ಆನ್ಲೈನ್ ಮುಖಾಂತರ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನೇ ಡೌಟ್ಸ್ಗಳಿತ್ತು ಅಂದರೆ. ಓಕೆ, ಹಾಗೆಯೇ ಇದನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಸೊ ಬೆಂಗಳೂರಲ್ಲಿ ವರ್ಕ್ ಮಾಡಬೇಕು ಅಂತ ಇರೋರಿಗೆ. ಹಾಗೆಯೇ ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಇದೇ ರೀತಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.